ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮನೆಗೆ ಬರುವವರು ನಿನಗೆ ಆಶೀರ್ವಾದಗಳನ್ನೇ ತರುತ್ತಿದ್ದಾರೆ. ನಿನ್ನ ಮನೆಗೆ ಬರುವವರಿಗೆ ನನ್ನ ಅನುಮತಿಯಿದೆ. ನಾನು ಅನುಮತಿ ನೀಡಿದ ಕಾರಣದಿಂದಲೇ ಅವರು ನಿನ್ನ ಹತ್ತಿರವೂ ಬರುವುದಕ್ಕೆ ಸಾಧ್ಯ. ನೀನು ಸಾಯಿಯ ರಕ್ಷಣೆಯಲ್ಲಿ, ಸಾಯಿಯ ಸುರಕ್ಷಿತ ವಲಯದಲ್ಲಿರುವೆ. ಆತಂಕ ಬೇಡ. ಬರುವವರನ್ನು ಸಂತೋಷದಿಂದ, ಪ್ರಸನ್ನತೆಯಿಂದ ಸ್ವಾಗತಿಸು. ಅತಿಥಿಯಲ್ಲಿ ದೇವರ ಸಂದೇಶವಿದೆ. ನಿನ್ನ ಸೇವೆಯನ್ನು ನೀನು ಮಾಡಿ, ನಿನ್ನ ಧರ್ಮವನ್ನು ನೀನು ಪಾಲಿಸಿ ಆಶೀರ್ವಾದಗಳನ್ನು ಪಡೆದುಕೋ. ಎಲ್ಲದಕ್ಕೂ ಒಂದು ಮಿತಿಯಿದೆ. ಮಿತಿಯನ್ನು ಮೀರಿದ ಮೇಲೆಯೂ ಸಹಿಸಿಕೊಳ್ಳುವುದೇ ಅನಾರೋಗ್ಯ. ಒಂದು ಸಮಯದ ನಂತರ ತನ್ನ ನೆಮ್ಮದಿಗೋಸ್ಕರ ನೀನು ತೆಗೆದುಕೊಳ್ಳುವ ನಿರ್ಧಾರ ನಿನಗೆ ಒಳ್ಳೆಯದನ್ನೇ ತರುತ್ತದೆ. ಎಲ್ಲಿ ನೀನು ಮಾಡಬೇಕಾದ ಕರ್ತವ್ಯವನ್ನು ಮಾಡಿರುವೆಯೋ, ತೋರಿಸಬೇಕಾದ ತಾಳ್ಮೆಯನ್ನು ತೋರಿಸಿರುವೆಯೋ, ನ್ಯಾಯವನ್ನು ಪಾಲಿಸಿರುವೆಯೋ, ಅಲ್ಲಿ ಇನ್ನೂ ನೋವನ್ನೇ ಅನುಭವಿಸಬೇಕಾಗಿಲ್ಲ. ಪರಿಹಾರವಿಲ್ಲವೆಂದರೆ ಸಮಸ್ಯೆಯಿಂದ ದೂರವಿರುವುದೇ ಅದರ ಪರಿಹಾರ. ಒಂದೇ ದಾರಿಯಲ್ಲಿ ನಾನು ನಿನ್ನನ್ನು ನಡೆಸಿಕೊಂಡು ಬಂದರೂ ಅದರಲ್ಲಿ ಹಲವಾರು ಪರಿಹಾರಗಳನ್ನು ನೀನು ಪಡೆಯಬಹುದು. ದಾರಿಯನ್ನೇ ಬದಲಾಯಿಸಿಕೊಳ್ಳುವ ಅಗತ್ಯವಿಲ್ಲ. ನನ್ನ ಮಗುವೇ, ಸಾಯಿಯ ಮಾರ್ಗ ಸದಾ ನಿನಗೆ ಬೆಳಕನ್ನು ತರುತ್ತದೆ. ಧೈರ್ಯವಾಗಿ ತನ್ನ ನೆಮ್ಮದಿಯನ್ನು ಪಡೆದುಕೋ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.